ಹತ್ರ ಮಾಡಿರೋ ಸಾಲಕ್ಕೆ ರಾಜಾರಾಮಣ್ಣನ ಹೊಲ ಗದ್ದೆನ ಹರಾಜು ಹಾಕುವಂತೆ ಕೋರ್ಟ್ನಿಂದ ಆರ್ಡರ್ ತಂದಿದ್ದಾರೆ. ನಾಳೆ ಹತ್ತು ಗಂಟೆಗೆ ಹರಾಜ್. ಯಾರು ಬೇಕಾದ್ರೂ ಕೂಗಬಹುದು. ಒಳ್ಳೆ ಅವಕಾಶ, ಒಳ್ಳೆ ಮನೆ, ಎರಡು ಟೈಮು ನೀರಾಗೋ ಗದ್ದೆ, ಯಾರು ಬೇಕಾದ್ರೂ ತಗೊಳ್ಳಿ. ಹರಾಜ್, ರಾಜಾರಾಮಣ್ಣನ ಮನೆ ಹರಾಜ್. ಸರ್ಕಾರಿ ಐದು ಲಕ್ಷ ನನ್ ಬಿಟ್ಟು ಐದು ಲಕ್ಷ, ಒಂದ್ಸಾರಿ ಐದು ಲಕ್ಷ, ಐದೂವರೆ.
ನಿಲ್ಸಿ ನಿಲ್ಸಿ, ನನ್ನ ಮಾನ ಹರಾಜಾಕ್ಬೇಡಿ. ನಿಲ್ಸಿ ನಿಲ್ಸಿ. ನನ್ನ ನಾನು ಜೀವಂತವಾಗಿರುವ ತನಕ ನಾನ್ ಗದ್ದೆ ಹರಾಜಾಕೆ ನಾ ಬಿಡಲ್ಲ, ನಾ ಬಿಡಲ್ಲ, ನಾ ಬಿಡಲ್ಲ. ಈ ಹೊಲ ನಂದು, ಈ ಗದ್ದೆ ನಂದು. ನನ್ನ ತಾತ ಮುತ್ತಾತೆಂದರು ಬಿತ್ತಿ ಉತ್ತಿ ಬಿತ್ತಿ ಬೆಳೆ ಬೆಳೆದ ತಾಯಿ ತಾಯಿ, ಈ ರಾಜರಾಮಣ್ಣನ ಗದ್ದೆ ಮಾರಿ ಹರಾಜಾಕ್ಬೇಡಿ ತಾಯಿ. ತಾಯಿ, ಹಗಲು ರಾತ್ರಿ ನಿನ್ನಲ್ಲೇ ಬೆರೆತು ಈ ಮಣ್ಣಿನ ಮಗ ನಿನ್ನ ಉಳಿಸ್ಕೋಕಾಗ್ಲಿಲ್ಲ ತಾಯಿ. ನಿನ್ನನ್ನೇ ಕಾಪ ನಿನ್ನನ್ನು ಕಂಡವರು ಪಾಲು ಮಾಡಿದ ಈ ಪಾಪಿ ಇನ್ನು ಜೀವಂತವಾಗಿ ಬರ್ತಾ ಇಲ್ಲ ತಾಯಿ. ನಿನ್ನನ್ನೇ ಕಾಪಾಡದೆ ಬಹಳ ಈ ಪಾಪಿ ಇನ್ನು ಜೀವಂತವಾಗಿ ಇರ್ಬೇಕು. ಇವತ್ತು ಹರಾಜಾದದ್ದು ತಾಯಿ ನಿಂದಲ್ಲ, ನಂದು ನಂದು. ನಿನ್ನನ್ನು ಕಳ್ಕೊಂಡ ಮೇಲೆ ನಾನಿನ್ನು ಜೀವಂತವಾಗಿ ಯಾಕೆ ಬೇಕು ಬರ್ಬೇಕು? ಯಾಕೆ ಬರ್ಬೇಕು? ಯಾಕೆ ಹೋಯ್ತು ಈ ರಾಮಣ್ಣನ ಮಾನ? ಹೋಯ್ತು ಹೋಯ್ತು ಈ ಹೋಯ್ತು ಹೋಯ್ತು.
ಬಸಪ್ಪ, ನಾನು ನಿನ್ನ ಹತ್ರ ಸಾಲ ಮಾಡಿದ್ದಕ್ಕೆ ನನ್ನ ಜಮೀನೇ ಹರಾಜಾಕಿತ್ತು. ನನ್ನ ಜಮೀನು ಹೋಗಿ ಸಾಲ ಬಂತು ಡೊಮ್ ಡೊಮ್ ಡೊಮ್. ಸಾಲ ಹೋಗಿ ಸಾಲ ಬಂತು ಡೊಮ್ ಡೊಮ್ ಡೊಮ್. ಸಾಲ ಹೋಗಿ ಅಂಗಿ ಬಂತು ಡೊಮ್ ಡೊಮ್ ಡೊಮ್. ಅಂಗಿ ಹೋಗಿ ಏನ್ ಬಂತು? ಏನೂ ಬರ್ಲಿಲ್ಲ. ಅದಕ್ಕೆ ಹೇಳುದು ಯಾರು ಸಾಲ ಮಾಡಬಾರ್ದು ಅಂತ. ಸಾಲ ಮಾಡಿದ್ರೆ ಗದ್ದೆ ಮಕ್ಕಳೆಲ್ಲ ಮಾರ್ಕೋಬೇಕಾಯ್ತದೆ. ಏ
ರಾಮ ರಾಜರಾಮಣ್ಣ, ಏನು ಯಾಕೆ ಹಿಂಗಾಡ್ತಾ ಇದ್ದೀರಿ?
ಏ ನಾನು ನಿನ್ನ ಹತ್ರ ನೀನ್ ಸಾಲ ಮಾಡ್ತೀನಿ ಕೊಡ್ತೀಯಾ? ನಿನ್ನ ಹತ್ರ ಸಾಲ ಮಾಡ್ತೀನಿ ಕೊಡ್ತೀಯಾ?
ರಾಮಣ್ಣವರೇ, ಯಾಕೆ ಹಿಂಗಾಡ್ತಾ ಇದ್ದೀರಿ? ಏನಾಯ್ತು ನಿಮಗೆ?
ಏ ಬಸವಪ್ಪ, ನಿನ್ನ ಹತ್ರ ನಾ ಸಾಲ ಮಾಡಿದ್ಕೆ ನನ್ನ ಮಾನವ ಮೂರು ಪೈಸೆ ರೋಜ. ಏ
ರಾಮಣ್ಣವರೇ, ನಾನು ಬಸಪ್ಪ ಅಲ್ಲ, ಪಿ ಪಿ ಪತಿ.
ಏ ಸುಳ್ಳೇ ಕಳ್ಳ, ಸುಳ್ಳು ಹೇಳ್ತೀಯ? ಸುಳ್ಳ ಸುಳ್ಳು ಹೇಳಿದ್ರೆ ಕಣ್ ಕಿತ್ತಾಕ್ಬಿಡ್ತದೆ.
ನೋಡಿ ರಾಜ
ಕಳ್ಳ ಸುಳ್ಳು ಹೇಳ್ತಾನೆ ಸುಳ್ಳ. ಏನೋ ನಿನ್ಗೆ ಮಾಡ್ತೀನಿ. ಏಯ್
ರಾಮಣ್ಣವರೇ, ಯಾಕೆ ಹಿಂಗಾಡ್ತಾ ಇದ್ದೀರಿ? ಏನ್ ಹುಚ್ಚಿನಂಗ್ ಆಡ್ತಾ ಇದ್ದೀರಲ್ಲ ಯಾಕೆ?
ಏ ಹುಚ್ಚ, ನಾನು ಹುಚ್ಚ, ನೀನು ಹುಚ್ಚ, ನಿಮ್ಮಪ್ಪ ಹುಚ್ಚ, ನಿಮ್ ತಾತ ಹುಚ್ಚ, ನನ್ನ ಹುಚ್ಚ ಅಂತೀಯ ಲುಚ್ಚ ನನ್ನ ಮಗನೇ.
ಆಯ್ತು ರಮಣರೇ, ಆಯ್ತು ರಮಣರೇ, ನಾನೇ ಹುಚ್ಚ. ನಡೀರಿ, ಮನೆಗೆ ಹೋಗೋಣ, ನಡೀರಿ.
ಹಂಗ್ಬಾದಾರಿಗೆ ನಾನು ಹುಚ್ಚ, ನೀನು ಹುಚ್ಚ, ನಾನು ಹುಚ್ಚ, ನೀನು ಹುಚ್ಚ, ನಾನು ಹುಚ್ಚ, ನೀನು ಹುಚ್ಚ, ನಾನು ಹುಚ್ಚ.
ಈ ಬನ್ನಿ, ಮನೆಗೆ ಹೋಗೋಣ ಬನ್ನಿ.
ನನಗ್ ಮನೆನೇ ಇಲ್ಲ, ನಾ ಬರಲ್ಲ. ನನಗ್ ಮನೆನೇ ಇಲ್ಲ, ನಾ ಬರಲ್ಲ.
ಹಾಯ್, ರಾಜಾರಾಮಣ್ಣನ ಮನೆ ಗತಿ ಏನಾಯ್ತು ನೋಡಿ. ಈಗಲೇ ಹೋಗಿ ಅವ್ರ ಮನೆಗೆ ಈ ವಿಷಯವನ್ನು ತಿಳಿಸಿ ಅವರೆಲ್ಲರನ್ನೂ ಕರೆದುಕೊಂಡು ಬರುತ್ತೇನೆ.
ನನ್ ಗತೆ ರಾಜ್, ನನ್ ಗತೆ ರಾಜ್. ಏ ಬಸವಪ್ಪ, ನೀನ್ ನನ್ ಗದ್ದೆ ರಾಜ ಆಗ್ತಾನೆ. ಈಗ ನಾನೇನ್ ಮಾಡ್ತೀನಿ ಗೊತ್ತಾ? ನಿನ್ ಮನೆನೇ ರಾಜ ಹಾಕ್ಬಿಡ್ತೀನಿ. ಏನ್ ಮಾಡ್ತೀನಿ? ನಿನ್ ಗದ್ದೆನೇ ರಾಜ ಇದಾಕ್ಬಿಡ್ತೀನಿ. ಏ ನಾವು ಮಾತಾಡ್ತಾ ಇದ್ರೆ ನೀವು ನಗ್ತಾ ಇದ್ದೀರಾ, ಸರಿ ನೀವು ಮಾಡ್ತೀರಿ. ನೋಡ್ರ ನೋಡ್ರ ಹೆಂಗ್ ಮಾಡಿದೆ, ಹಂಗೆ ಆಗಬೇಕು, ಅಲ್ಲ ಮುರಿಯಬೇಕು, ನೀವು ನಗಬೇಕು, ನಾನ್ ನಗಬೇಕು. ಶಾರದಾ ತಮ್ಮ ತಮ್ಮ ಎಂತೂ ಸಾಲ ಮಾಡಿ ಸೂಲಕ್ಕೆ ಹೋಗ್ಬಿಟ್ಟಿಯಲ್ಲಿ ನಿನಗೆ ಕೈ ಕೊಟ್ಟ, ನನಗೆ ಕಾಲ್ ಕಟ್ಟ. ಯಾರು ಗಲಾಟೆ ಮಾಡಬಾರ್ದು, ಮಾಡಿದ್ರೆ ಮೇಷ್ಟ್ ಬತ್ತಾವ್ರಿ, ಹೊಡೆದು ಬಿಡ್ತಾರೆ. ಮೇಟ್ರೆ ಮೇಟ್ರೆ ನನಗೆ ಹೊಡಿಬೇಡಿ ಮೇಟ್ರೆ, ಹೊಡಿಬೇಡಿ ಮೇಟ್ರೆ, ಹೊಡಿಬೇಡಿ ಮೇಟ್ರೆ, ಮೇಟ್ರೆ ಮೇಟ್ರೆ ಮೇಟ್ರೆ, ನೀವು ನಿಮ್ಗೆ ಹೊಡೆದ್ರೆ ನಿಮ್ಗೆ ಟೂ ಬಿಟ್ಬಿಡ್ತೀನಿ. ಏನ್ ಮಾಡ್ಬಿಡ್ತೀರಿ? ಟೂ ಬಿಟ್ಬಿಡ್ತೀನಿ. ಏ ರಾಜ ಬತ್ತಾವನಿ, ರಾಜ ಬಂದ, ರಾಜ ಬಂದ, ರಾಜ ಬಂದ, ರಾಜ ಬಂದ. ರಾಜಂಗೆಲ್ಲ ಈಗ ರಾಜಂಗೆ ಹೂವೆರ್ಚಿ ಏನ್ ಮಾಡಿ, ರಾಜಂಗೆ ಹೂವೆರ್ಚಿ.
ಅಪ್ಪ
ಓ ಯಾರು ಬತ್ತಾವ್ರೆ, ಯಾರು ಬತ್ತಾವ್ರೆ, ನಾನೇನೋ ಅವ್ರ ಕೈ ಸಿಕ್ಬಿಟ್ರೆ ನನ್ನ ಹಿಡ್ಕೊಬಿಡ್ತಾರೆ, ಹಿಡ್ಕೊಬಿಟ್ರು ನನ್ನ ಸಾಯಿಸ್ಬಿಡ್ತಾರೆ.
ಅಪ್ಪ ಓಡ್ಬೇಡಿ ಅಪ್ಪ,
ನಾನು ಇವ್ರ ಕೈ ಸಿಗಲ್ಲ. ನಾ ಏನ್ ಮಾಡ್ತೀನಿ ಗೊತ್ತಾ, ಬಸ್ ಬಿಟ್ಕೊಂಡೋಯ್ತೀನಿ.
ಅಪ್ಪ ಅಪ್ಪ ಓಡ್ಬೇಡಿ ಅಪ್ಪ, ನಾನಪ್ಪ ನಿನ್ ಮಗ ಸತೀಶನಪ್ಪ. ಅಪ್ಪ
ಹಿಡಿತಾರಂತೆ ಹಿಡಿತಾರಂತೆ ಇವ್ರು. ಇವ್ರ ಕೈಲಿ ಕೋಳಿ ಮರಿನೇ ಹಿಡಿಯಕ್ಕಾಗಲ್ಲ, ನಾನು ಹಿಡಿತಾರಂತೆ. ಏ ನಾನು ಹಿಡಿ ಬದ್ಲು ಹೋಗಿ ಬಡ್ಡಿ ಬಸವಪ್ಪನ ಹಿಡೀರೋ, ಅವನ ಮಗ ಅವಿನಾಶ್ ಹಿಡೀರೋ, ಬಡವ್ರ ಮನೆ ಯಾರು ಉಳ್ಕತ್ತದೆ? ಎಲ್ಕ ಕೈ ಮುಗಿದು ಯಾಕೆ ಕೇಳ್ತೀರಿ? ಯಾರು ಬಡ್ಡಿ ಬಸವಪ್ಪನ ಹತ್ರ ಸಾಲ ಮಾಡಬೇಡಿ, ಮಾಡಿದ್ರೆ ನೀವು ನನ್ನಂಗೆ ಹಾಕ್ಬಿಡ್ತೀರಿ. ನಿಮ್ಮಂಗೆ ನಾನಿದ್ದೆ ಜಿಂಗ್ ಜಿಂಗ್, ಸಾಲ ಮಾಡಿದ್ರೆ ನಿನ್ನ ನನ್ನಂಗೆ ನೀವು ಹಾಕ್ತೀರಿ ಜಿಂಗ್ ಜಿಂಗ್. ಈಗ ಅವರು ನನ್ನ ಓಡಿಸ್ಕೊಂಡು ಬರ್ತಾವ್ರೆ, ಹಿಡ್ಕೊಂಡ್ಬಿಡ್ತಾರೆ. ನಾನೀಗ ಸ್ಕೂಟ್ರ್ ಬಿಟ್ಕೊಂಡ್ಬಿಟ್ಟೈತೀನಿ. ಬಿಡ್ರು.
ಅಪ್ಪ ಮಾತಾಡಪ್ಪ,
ಅಂದ್ರೆ ರೀ, ನಾನ್ ನಿಮ್ ಶಾರದಾ ಬಂದಿದ್ದೀನಿ, ಮಾತಾಡ್ರಿ.
ಮಾತಾಡಪ್ಪ. ಅಪ್ಪ
ಇಲ್ಲ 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 ರೀ, ನಾನ್ ನಿಮ್ ಶಾರದಾ ಬಂದಿದ್ದೀನಿ, ಒಂದೇ ಒಂದ್ಸಲಿ ಕಣ್ಬಿಟ್ಟು ನೋಡ್ರಿ ರೀ.
ಅಪ್ಪ ಮಾತಾಡಪ್ಪ,
ಕಣ್ಬಿಟ್ಟು ಮಾತಾಡಿ ಅಂದ್ರೆ ಕಣ್ಬಿಟ್ಟು ಮಾತಾಡ್ರಿ ರೀ. ನಿಮ್ ನಿಮ್ ನಿಮ್
ಮಾತಾಡಿ ಅಪ್ಪ.
ಇಲ್ಲ ಇಲ್ಲ ಇಲ್ಲಮ್ಮ, ಇಲ್ಲ, ನಿಮ್ ತಂದೆ ಮಾತಾಡೋದಿಲ್ಲ, ನಿಮ್ ತಂದೆ ಮಾತಾಡೋದಿಲ್ಲ.
ಅಪ್ಪ ಮಾತಾಡಿ ಅಪ್ಪ,
ಇಲ್ಲಮ್ಮ, ಇವತ್ತು ನಿಮ್ ತಂದೆ ಸಾವಿಗೆ ನಾನೇ ಕಾರಣ ಆಗೋದಕ್ಕೆ, ನಾನೇ ಕಾರಣ ಆಗೋದೆ ರೇ. ನನ್ನ ತಮ್ಮ ಚೆನ್ನಾಗಿರ್ಬೇಕು, ನನ್ನ ತಮ್ಮ ಸಂತೋಷವಾಗಿರ್ಬೇಕು, ಅವನ್ ದೊಡ್ಡ ಮನುಷ್ಯನಾಗ್ಬೇಕು ಅಂತ ಇವತ್ತು ನಿಮ್ಮ ಜೀವನ ತ್ಯಾಗ ಮಾಡ್ಬಿಟ್ರಲ್ರಿ. ಇಲ್ಲ, ಇದಕ್ಕೆಲ್ಲ ನಾನೇ ಕಾರಣ, ಇದಕ್ಕೆಲ್ಲ ನಾನೇ ಕಾರಣ. ನನ್ನ ಮಕ್ಕಳು ನನ್ನ ಗಂಡ ಅಂತ ನಾನು ನೋಡ್ಕೊಂಡು ಹೋಗಿದ್ರೆ ಇವತ್ತು ನನ್ನ ಸಂಸಾರ ಈ ರೀತಿ ಆಗ್ತಿರ್ಲಿಲ್ಲ. ನನ್ನ ತಾಯಿ ಕೊಟ್ಟ ಮಾತಿಗೋಸ್ಕರ, ನನ್ನ ತಾಯಿ ಕೊಟ್ಟ ಮಾತಿಗೋಸ್ಕರ ನನ್ನ ತಮ್ಮ ಚೆನ್ನಾಗಿರ್ಬೇಕು, ಅವನ್ ಸಂತೋಷವಾಗಿರ್ಬೇಕು ಅಂತ ಅವನನ್ನ ಆರೈಸಿ ಸಾಕಿ ಬೆಳೆಸೋದಕ್ಕೆ ಇವತ್ತು ನನ್ನ ಸಂಸಾರ ಬೇನೆಗೆ ಬಂದ್ಬಿಡ್ತಲ್ಲ. ಎಲ್ಲ ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರಿಗೆ ಅರ್ಶಿನ ಕುಂಕುಮ ಮುತ್ತೈದೆ ಕೊಟ್ಟು ಸುಖವಾಗಿ ಮಾಡು ಅಂತ ಹೇಳ್ತಾರೆ. ಆದ್ರೆ ನನ್ನ ತಮ್ಮ ಕೊಟ್ಟಿದ್ದು ನಾನು ಮುತ್ತೈದೆ ತನನೇ ಕಿತ್ಕೊಂಡು ಹೊಂಟೋಗ್ಬಿಟ್ಟ. ನನ್ನ ಮಕ್ಳು ತಬ್ಲಿಗಳಾಗೋದ್ರು, ನನ್ನ ಮುತ್ತೈದೆ ತನ ಹೊಂಟೋಯ್ತು. ನನ್ನ ತವರಿನ ತಮ್ಮನಿಂದ ನನ್ನ ಗಂಡನ ಜೀವನ ಸರ್ವ ಇಲ್ಲ ಇಲ್ಲ ರೀ, ಒಂದೇ ಒಂದ್ಸಲಿ ಒಂದೇ ಒಂದ್ಸಲಿ ಶಾರದಾ ಅಂತ ಮಾತಾಡ್ರಿ. ನನ್ ನನ್ ನಾನ್ ಮಾಡಿದ ತಪ್ಪಾಯ್ತು ಅಂದ್ರೆ, ನಾನ್ ಮಾಡಿದ ತಪ್ಪಾಯ್ತು ಅಂದ್ರೆ.
ಅಪ್ಪ ಮಾತಾಡಿ ಅಪ್ಪ.
ಇಲ್ಲ ಇಲ್ಲ, ನನ್ ನನ್ ಸರ್ವನಾಶ ಆಗೋದೆ, ನನ್ ಸರ್ವನಾಶ ಇವತ್ತಿಗೆ ನನ್ನ ಮುತ್ತೈದೆತನ ಸರ್ವನಾಶ ಆಗೋಯ್ತು. ನಾನಿಂದಿಗೆ ಮುತ್ತೈದೆ ಅಲ್ಲ, ನಾನು ಮುತ್ತೈದೆ ಅಲ್ಲ.
ಇನ್ನಿವಳ ಹಣೆಯಲ್ಲಿ ಸಿಂಧೂರವಿಲ್ಲ, ಇನ್ನಿವಳ ಮುಡಿಯಲ್ಲಿ ಘಮಘಮಿಸುವ ಪುಷ್ಪವಿಲ್ಲ, ಇನ್ನಿವಳ ಕೊರಳಲ್ಲಿ ಕಂಗೊಳಿಸುವ ಮಾಂಗಲ್ಯವಿಲ್ಲ, ಇನ್ನಿವಳ ಕೈಯಲ್ಲಿ ಸೌಭಾಗ್ಯನಾದ ಬಳೆಗಳಿಲ್ಲ. ಇನ್ನೆಂದು ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.
ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ, ನನ್ನನ್ನು ಕ್ಷಮಿಸ್ಬಿಡ್ರಿ. ನಿಮ್ಮನ್ ಬಿಟ್ಟು ಬಾಳೋ ಶಕ್ತಿ ನನಗಿಲ್ಲ ಅಂದ್ರೆ.
ಆ.
ನೀವೇ ಧೈರ್ಯ ಹೇಳಿದ್ರೆ ನಮ್ಗೆ ಯಾರಮ್ಮ ಸಮಾಧಾನ?
ಹಿರಿಯ ಹಿರಿಯರು ಕಾಣದೆ.